ಅಂದ್ರೆ ಈಗೀಗ ಯೂಸ್ಫುಲ್ ಭಾಳ ಐತೆ ಅದು ನನ್ಕಿಂತ. ಹಿಂದೋಗ ಐ ಚಡಿ ಬಿತ್ತು, ಚಡಿ ಬಿತ್ತು, ಚಡಿ ಬಿತ್ತು. ಗುಟ್ಲೇನ ಬರ್ತದೆ ಶಾಪ್ ಒಂದೇದ.
ನಾನೇ ಕಾಣಿಸಲ್ಲ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನು. ಚಿಕ್ಕದಾಗಿ ಚೆನ್ನಾಗಿದೆ ಅಲ್ಲ. ಗುಂಡಿಗೆ ಬಟ್ಟೆ ತಗೊಳ್ಳಿಲ್ಲ. ಗುಂಡೆ ಬಂದಿದ್ನಲ್ಲ ನಮ್ಮ ಜೊತೆ, ಫುಲ್ ಆಟ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಸ್ವಾಮಿ ಆಫೀಸ್ ಹತ್ರ ಹೋಗ್ತಿದೀವಿ, ಅವ್ರನ್ನ ಪಿಕ್ ಮಾಡ್ಕೊಂಡು ಒಂದ್ ಸ್ವಲ್ಪ ಏನೋ ತಗೋಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತೇನಪ್ಪ ಎಲ್ರನ್ನೂ ಹಾಕೊಂಡು ಎಲ್ಲಿ ಹೋಗ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಇವತ್ತು ಆ್ಯಕ್ಚುಲಿ ಯುಗಾದಿ ಹಬ್ಬ ಬರ್ತಾ ಇದೆ ಇನ್ನೇನು ಹತ್ರ, ಇನ್ನೊಂದು 2-3 ಡೇಸಲ್ಲಿ. ಸೊ ಹಂಗಾಗಿ ಅನ್ವಿತಂಗೆ ಮತ್ತು ಗುಂಡೆ ಹಂಗೆ ಎಲ್ರಿಗೂ ಬಟ್ಟೆ ತರೋಣ ಅಂತ ಹೋಗ್ತಿದ್ದೀವಿ. ನಮ್ಮ ಜೊತೆ ಇದ್ದಾರೆ ವಿನಯ್ ಅವರು. ಹಾಯ್ ಮಾಡಿ ವಿನಯ್. ಸೊ ಬನ್ನಿ. ಓ, ಗುಂಡೆ ಹಾಯ್ ಮಾಡ್ತಿದ್ದಾನೆ. ಗುಂಡೆ ಹಾಯ್ ಹಾಯ್, ಎಲ್ರಿಗೂ ಹಾಯ್ ಹೇಳು. ಹಾಯ್ ಅನ್ನು ಗುಂಡಿ. ಹಾಯ್ ಹಾಯ್. ನಮ್ ಗುಂಡೆ 1 2 3 ಹೇಳೋದ್ ಕಲ್ತಿದ್ದಾನೆ. ಹೇಳಪ್ಪ. 1. ಹಾ ಹಾ. ಸೊ ಇವಾಗ ಜುಡಿಯೋಗ್ ಬಂದಿದೀವಿ. ಬನ್ನಿ, ಅವ್ರಿಗೆ ಯಾವ ಬಟ್ಟೆ ಲೈಕ್ ಆಗುತ್ತೋ ನೋಡಿ ತಗೊಳ್ಳೋಣ. ರೆಡಿನಾ? ಬನ್ನಿ.
ಸರಿ, ಯಾವ್ದು ಬೇಕು ನಿಂಗೆ ಕರೆಕ್ಟ್? ಅದು ಬೇಕಾ? ಅದು ಬೇಕಾ?
ಎಲ್ಲ ಬೇಕಂತ ಅವನಿಗೆ.
ಆಯ್ತು, ಪ್ಯಾಕ್ ಮಾಡಿಸ್. ಹಾಂ, ಅದು ಬೇಕಾ? ಹುಡುಗ್ಯಾರ್ದ್ಲೇ ಅದ. ಬಾಪಿ ಮೇ ಕೈ ಮ್ಯಾಗ ಮಾಡು, ಕೈ ಮ್ಯಾಗ ಮಾಡು. ಹಾಂ, ಮುಂದೆ ಬಾ. ಹಿಂದೋಗ, ಹಿಂದೋಗ, ಹಿಂದೋಗ. ಐ ಚಡಿ ಬಿತ್ತು, ಚಡಿ ಬಿತ್ತು, ಚಡಿ ಬಿತ್ತು, ಚಡಿ ಬಿತ್ತು. ಗುಂಡ್ಯಾಗಂತೂ ಫೈನಲ್ ಅದು ಅರ್ಬಿ ನೋಡ್ಬೋದು ಇಲ್ಲೇ. ಹಾಯ್ ಮಾಡಿ ಅರ್ಬಿ ತೋರ್ಸು. ಅಯ್ಯೋ, ಗಮನ.
ಸಾಕು ಬಿಚ್ಚು ಬಾ. ಅದನ್ನ ಯಾಕಡೆ ಹೋಗೋಣ? ಗುಂಡೆಗೆ ಬಟ್ಟೆ ತಗೊಂಡ್ವಿ, ಬಟ್ಟೆ ತಗೊಂಡ್ ಬಂದ್ವಿ. ಇನ್ನು ಅನ್ವಿತಂಗೆ ಸೆಟ್ ಆಗಿಲ್ಲ ಬಟ್ಟೆ, ಸೊ ಬೇರೆ ಕಡೆ ಹೋಗಿ ಅವಳಿಗೂ ಕೊಡಿಸ್ಬೇಕಿನ್ನು. ಸೊ ಹಸ್ವಾಗ್ತಿತ್ತು, ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ. ಸೂಪರಾ? ಸೂಪರಾ?
ನಾನ ಮಾಡಿದೆ.
ಹೇಳು, ಸೂಪರ್.
ನಾನು ಮಾಡಿದೆ.
ಹೆಂಗೈತೆ ಪಿಮೆ?
ಚೆನ್ನಾಯ್ತಾ? ಸೂಪರ್. ನಿಮಗೆ ಹಸ್ವಾಗ್ಬಿಟ್ಟೈತೆ ಪಾಪ. ತಿನ್ಲ ನಾನು?
ಆಕ್ಚುಲಿ ನಾವು ನೆನ್ನೆ ಗುಂಡಿಗೆ ಬಟ್ಟೆ ತಗೊಳ್ಳಿಲ್ಲ. ಗುಂಡೆ ಬಂದಿದ್ನಲ್ಲ ನಮ್ ಜೊತೆ, ಫುಲ್ ಆಟ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಸೊ ಹಂಗಾಗಿ ಮನೆಗ್ ಬೇಗ ಹೋದ್ವಿ. ಇವಾಗ ಬೇರೆ ಹತ್ರ ಕರ್ಕೊಂಡ್ ಬಂದಿದೀವಿ ಅನ್ವಿತಾಗ್ ಡ್ರೆಸ್ ಕೊಡ್ಸಕ್ಕೆ. ಬನ್ನಿ ಹೋಗೋಣ. ಮಕ್ಕಳಿಗೆ ಬಟ್ಟೆ ಹುಡ್ಕೋದ್ ಬಹಳ ಕಷ್ಟ. ನೋಡ್ತಿದ್ದೀನಿ, ಸೆಟ್ಟೇ ಆಗ್ತಿಲ್ಲ ಯಾಕೋ. ಒಂದು ಲೆಂತಲ್ಲಿ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಚೆಸ್ಟಲ್ಲಿ ಪ್ರಾಬ್ಲಮ್ ಆಗುತ್ತೆ. ನೋಡೋಣ ಫೈನಲ್ ಆಗಿ ಏನು ತಗೊಂಡ್ವಿ ಅಂತ ತೋರಿಸ್ತೀವಿ. ಫೈನಲಿ ಬಟ್ಟೆ ಸಿಕ್ತು ಅನ್ವಿತಂಗೆ, ಈಗ ತಗೊಂಡು ಹೋಗ್ತಿದೀವಿ. ಬನ್ನಿ ಹೋಗೋಣ. ಮತ್ತೆ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ?
ಬಿಲ್ ಬಿಲ್ ಮಾಡಿಸು.
ಬಿಲ್ ಕೌಂಟರ್ಗೆ ಹೋಗೋಣ, ಬಿಲ್ ಮಾಡಿ. ಅನ್ವಿತನ್ ಬಟ್ಟೆ ತಗೊಂಡಾಯ್ತು. ಈಗ ನೆಕ್ಸ್ಟ್ ಮಮ್ಮಿ ಆಫೀಸ್ ಹತ್ರ ಹೋಗ್ತಿದೀವಿ. ಅವ್ರನ್ನ ಪಿಕ್ ಮಾಡ್ಕೊಂಡು ಒಂದ್ ಸ್ವಲ್ಪ ಏನೋ ತಗೋಬೇಕು. ಆಕ್ಚುಲಿ ನಾವು ವ್ಲಾಗ್ಸ್ ಏನ್ ಮಾಡ್ತಿದೀವಲ್ಲ, ಅಡ್ಗೆ ಮನೇಲಿ ನಿಂತಾಗ ಅಂದ್ರೆ ಒಂಥರ ಫೋಕಸ್ ಆಗಿ ಅದು ಬ್ರೈಟ್ನೆಸ್ ಜಾಸ್ತಿ ಆಗಿ ಒಂಥರ ಕಾಣಿಸ್ತಿದೆ. ನಿಮ್ಗೆಲ್ಲ ಎಡಿಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾರೋ ಕಮೆಂಟ್ ಬೇರೆ ಮಾಡ್ಬಿಟ್ಟಿದ್ರು, ತುಂಬಾ ಎಡಿಟ್ ಮಾಡಿದ್ದೀರಾ ಹಂಗೆ ಹಿಂಗೆ ಅಂತ. ಬಟ್ ಏನು ಎಡಿಟ್ ಮಾಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಏನೋ ಒಂದು ತಗೋಬೇಕು, ವ್ಲಾಗ್ ಮಾಡ್ತೀವಲ್ಲ ಅದಕ್ಕೋಸ್ಕರನೇ. ಸೊ ಅದೇನು ಅಂತ ನಿಮ್ಗೆ ಅಲ್ಲೇ ಹೋಗ್ಬಿಟ್ಟು ಡೈರೆಕ್ಟಾಗಿ ತೋರಿಸ್ತೀನಿ. ಸೊ ಮಮ್ಮಿ ಆಫೀಸ್ ಹತ್ರ ಬಂದ್ವಿ, ಪಿಕ್ ಮಾಡ್ಕೊಂಡು ಇಲ್ಲಿಂದ ಹೊರಡ್ತೀವಿ ಬೇರೆ ಕಡೆ.
ಕೊಪ್ಪಿಕರ್ ರೋಡಿಗೆ ಬಂದೇವು ನಾವು. ಕೊಪ್ಪಿಕರ್ ರೋಡ್ನಾಗ ಐತೆ ಅದು. ಯುರೇಕಾ ಜಂಕ್ಷನ್ ಒಳಗೆ ಹೋಗಿ ತೊಗೋಬೇಕು. ಅದು ಏನು ಐಟಮ್ ಅಂದ್ರೆ ಈಗೀಗ ಯೂಸ್ಫುಲ್ ಭಾಳ ಐತೆ ಅದು ನನ್ಕಿಂತ. ಈಗ ಹೋಗಿ ತೊಗೋಬೇಕು. ನಿನ್ನೆ ನೋಡಿ ಹೋಗಿದ್ವಿ, ರೇಟು ಕೇಳಿ ಹೋಗ್ಯಾವಿ.
ರಂಜಾನ್ ಇರೋದ್ರಿಂದ ಫುಲ್ ಟ್ರಾಫಿಕ್.
ರಂಜಾನ್ ಯುಗಾದಿ ಫುಲ್ ಟ್ರಾಫಿಕ್ ಐತಿ. ಕಾರ್ ಪಾರ್ಕಿಂಗು ಎಷ್ಟು ದೂರ ಅಷ್ಟು ದೂರ ಹಚ್ಚೇವಿ. ನೆಹರು ಗ್ರೌಂಡ್ ಕಡೆ ಹಚ್ಚೇವಿ. ಕೆಳಗೆ ಬಂದೇವಿ ಅಂದ್ರೆ ತಿಳ್ಕೊಂಬಿಡ್ರಿ, ಗೊತ್ತಾಕೈತಿ. ಬರ್ರಿ ನೋಡೋಣ ನಾನು ಶಾಪಿಗೆ ಹೋಗಿ. ಸಾರಿ, ಯುರೇಕಾ ಸೆಂಟ್ರ್ ಅದು. ಯುರೇಕಾ ಜಂಕ್ಷನ್ ಮಾಡಿಬಿಟ್ಟೆನ. ಯುರೇಕಾ ಜಂಕ್ಷನ್ ಕೋರ್ಟ್ ಸರ್ಕಲ್ ಕಡೆ ಐತಿ. ಈಗ ಇಲ್ಲೇ ಫಸ್ಟ್ ಹತ್ತಿದ ಗುಟ್ಲೇನ ಬರ್ತೈತೆ ಶಾಪ್ ಒಂದೇದ. ಶಾಪಿಂಗ್ ಮಾಡಿ ತೊಗೊಂಬಂದಾಳ ಈಗ. ಮಮ್ಮಿ ನಮ್ಮ ಗುಂಡಿ ಎಲ್ಲೇ ಹೋಗ್ಬಿಟ್ರ ಹೊರಗೆ. ಫೋನ್ ಮಾಡ. ಸೊ ಇಲ್ಲಿ ಹಚ್ಚಿ ಅಲ್ಲಿ ಕೆಳಗೆ ಮಟ್ಟ ನಡ್ಕೊಂತ ಹೋಗಿದ್ವಿ ನಾವು. ಪೂರಾ ಟ್ರಾಫಿಕ್ ಆಗ್ಬಿಟ್ಟೈತಿ. ಈಗ ಸೀದಾ ಮನೆಗೆ ಹೋಗಿ ಫಸ್ಟ್ ಅನ್ಬಾಕ್ಸಿಂಗ್ ಮಾಡೋಣ. ಮಾಡೋಣ.
ಎಲ್ಲಿದ್ದೀರಮ್ಮ?
ಇಲ್ಲೇ ಅದೇ ಅಡ್ಡಾಡಕತ್ತೇವಿ. ಬಂದೆ.
ಬರ್ರಿ ಮತ್ತೆ.
ಹಾ, ಬಂದ್ವಿ.
ಬಂದೆ ಬಂದೆ.
ಇವಾಗ ಅನ್ವಿತಾ ಏನೇನ್ ಬಟ್ಟೆ ತಗೊಂಡ್ಲು ಅಂತ ತೋರಿಸ್ತಾಳ ಅನ್ವಿತಾ. ನೋಡ್ರಿ, ತೋರ್ಸು. ಅವಳ ಹತ್ರ ಆಕ್ಚುಲಿ ತುಂಬಾ ಗ್ರ್ಯಾಂಡ್ ಡ್ರೆಸ್ಗಳು ಬರೀ ತುಂಬಾ ಅವೇ ಇರೋದು. ಅದಕ್ಕೆ ಜೀನ್ಸ್ ಸ್ವಲ್ಪ ನಾನು ಜೀನ್ಸ್ ಆಮೇಲೆ ಟಾಪ್ಸ್ ಆ ಥರ ತಗೋತೀನಿ ಅಂತ ಅಂದ್ಲು. ಸೊ ಹಂಗಾಗಿ ಈ ಥರ ತಗೊಂಡಿದ್ದಾಳೆ ಅವಳ ಬಟ್ಟೆನ. ಚೆನ್ನಾಯ್ತಾ?
ಇದು ಪ್ಯಾಂಟ್. ಓಕೆ, ನೆಕ್ಸ್ಟ್ ಇದನ್ನ ಯಾರು ಕೊಡ್ಸಿದ್ದು ಹೇಳು?
ಶಮ್ಮ ಕೊಡಿಸಿದ್ದನ್ನು.
ಇದನ್ನ ಮಮ್ಮಿ ಕೊಡ್ಸಿದ್ದು. ಇದು ಪ್ಯಾಂಟ್ ಪಿಂಕ್ ಕಲರ್. ಆ್ಯಂಡ್ ಇದು ಒಂದು ಟ್ರ್ಯಾಕ್ ಪ್ಯಾಂಟ್ ಕೊಡ್ಸಿದ್ವಿ ನೋಡಿ, ಚೆನ್ನಾಗಿದೆ ಅಲ್ಲ? ಟೀ ಶರ್ಟ್, ಇದಕ್ಕೆ ಮ್ಯಾಚಿಂಗ್ ಇದು ಟೀ ಶರ್ಟ್ ಚೆನ್ನಾಗಿದೆನಾ? ಇಷ್ಟ ಆಯ್ತಾ ನಿನಗೆ?
ಹಾಂ,
ಎಷ್ಟು ಇಷ್ಟ ಆಯ್ತು?
ಭಾಳ ಇಷ್ಟ ಆಯ್ತು.
ಮಾಮಂಗೆ ಹೇಳಿ thanks.
Thanks ಮಾಮ.
Thanks Vinu ಮಾಮ.
Thanks Vinu ಮಾಮ.
ಆ್ಯಕ್ಚುಲಿ ನಾನೊಂದು ಪ್ರಾಡಕ್ಟ್ ತಗೊಳಕ್ಕೆ ಹೋಗಿದ್ನಲ್ಲ, ಅದು ಯಾವ ಪ್ರಾಡಕ್ಟ್ ಗೊತ್ತಾ? ನಾನು ಆ ಪ್ರಾಡಕ್ಟ್ ತಗೊಳಕ್ಕೆ ಏನು ಗೊತ್ತಾ ರೀಸನ್ನು? ಆ್ಯಕ್ಚುಲಿ ನಾನೊಂದು ಲಾಸ್ಟ್ ವಿಡಿಯೋ ಮಾಡಿದ್ದೆ ಕುಕ್ಕಿಂಗ್ ಬ್ಲಾಗು. ಆ ವಿಡಿಯೋ ನೋಡಿಬಿಟ್ಟು ನನಗೆ ಬೇಜಾರಾಗೋಗ್ಬಿಡ್ತು. ತುಂಬ ಬೆಳಕು ಅಂದರೆ ಬೆಳಕು ಬಂದುಬಿಟ್ಟಿತ್ತು ಅದು ನಮ್ಮ ಮನೇಲಿ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಈಗ ಬೇಸಿಗೆ ಇರೋದ್ರಿಂದ ನಾವೆಲ್ಲ ಡೋರ್ಗಳನ್ನೆಲ್ಲ ಓಪನ್ ಮಾಡಿರ್ತೀವಿ, ನಮ್ಮ ಅಡುಗೆ ಮನೇಲಿ ತುಂಬ ಬೆಳಕು ಬೀಳುತ್ತೆ. ಹಾಗಾಗಿ ಆ ವಿಡಿಯೋ ತುಂಬ ಒಂಥರ ಬ್ರೈಟ್ನೆಸ್ ಜಾಸ್ತಿ ಆಗಿ ಮುಖ ಸರಿಯಾಗಿ ಕಾಣಿಸಿಲ್ಲ. ನಾನೇ ಆ ವಿಡಿಯೋನ ಕುತ್ಕೊಂಡು ಮನೇಲೆಲ್ಲ ಕುತ್ಕೊಂಡು ನೋಡಿದ್ದೀವಿ ನಾನು ವಿನ್ನು, ನಮಗೆ ಸಮಾಧಾನನೇ ಅನಿಸ್ಲಿಲ್ಲ, ಇದೇನು ಹಿಂಗಾಗ್ಬಿಡ್ತಲ್ಲ ಹಿಂಗಾಗ್ಬಿಡ್ತಲ್ಲ ಅಂತ. ಸೊ ಆ ವಿಡಿಯೋ ಒಂದು ಕ್ಲಾರಿಟಿ ಬಂದಿಲ್ಲ ಅಂದಿದ್ದಕ್ಕೋಸ್ಕರ ಒಂದು ಪ್ರಾಡಕ್ಟ್ನ ಬೈ ಮಾಡಿದ್ದೀವಿ. ಅದೇನು ಅಂತ ಈಗ ರಿವೀಲ್ ಮಾಡ್ತೀನಿ. Okay, oh LED ring light. ಇದನ್ನು ತಗೊಳಕ್ಕೆ ಅಂತಲೇ ಹೋಗಿದ್ವಿ. ಸೊ ತಗೊಂಡಿದ್ದೀವಿ, ಹೆಂಗಿದೆ ಏನು ಅಂತ ಇವಾಗ ನಾನು ಅನ್ಬಾಕ್ಸ್ ಮಾಡ್ತಿದ್ದೀನಿ. ಡಿಜಿಟೆಕ್ದು ತಗೊಂಡಿರೋದು. ಸೊ ಬನ್ನಿ ಓಪನ್ ಮಾಡಿ ನೋಡೋಣ ಹೆಂಗಿದೆ ಏನು ಅಂತ. ಸೊ ಇದು ಮಾಡೆಲ್ ನಂಬರ್ ಬಂದುಬಿಟ್ಟು DPRL19RT. So ಬನ್ನಿ, ಅಮೌಂಟ್ ಏನು ಎಷ್ಟು ಅನ್ನೋದನ್ನ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನಿಮಗೂ ನೀಡಿದರೆ ನೀವು ಆರಾಮಾಗಿ ತೊಗೋಬೋದು. ತುಂಬ ಚೆನ್ನಾಗಿದೆ ಅಲ್ಲ ಆ್ಯಕ್ಚುಲಿ, ಅವ್ರು ತೋರಿಸ್ಬೇಕಾದ್ರೆ ನಂಗೆ ತುಂಬಾ ಇಷ್ಟ ಆಗೋಯ್ತು. ಸೊ ಇವಾಗ ನಿಮಗೂ ತೋರಿಸ್ತಿದ್ದೀನಿ, ಬನ್ನಿ ಓಪನ್ ಮಾಡ್ತಿದ್ದೀನಿ ಈಗ. ಇದು ಕ್ಯಾರಿ ಮಾಡೋಕ್ಕಂತಲೇ ಒಂದು ಬ್ಯಾಗ್ ಇರುತ್ತೆ, ಚೆನ್ನಾಗಿದೆ ಆ್ಯಕ್ಚುಲಿ. ಹಾಕಿದ್ದಾರೆ ನೋಡಿ ಡಿಜಿಟೆಕ್ ಅಂತ. ಓಪನ್ ಮಾಡ್ತಿದ್ದೀನಿ ಈಗ. ಸೊ ಇಲ್ಲಿ ಸೈಡ್ಗೆ ಏನೋ ಇಟ್ಟಿದೆ, ಓ ವೈರ್ಸ್ ಎಲ್ಲ ಇದೆ. ಸೊ ಫಸ್ಟ್ ಇದರಲ್ಲಿ ಯೂಸರ್ ಮ್ಯಾನ್ಯುವಲ್ ಇರುತ್ತೆ, ಇನ್ಸ್ಟ್ರಕ್ಷನ್ ಮ್ಯಾನ್ಯುವಲ್. ಸೊ ಇದರಲ್ಲಿ ಯಾವ ಥರ ಏನು ಫಿಟ್ ಮಾಡಬೇಕು, ಯಾವ ಥರ ಏನು ಎಲ್ಲ ಅಂತ ಕೊಟ್ಟಿರ್ತಾರೆ. ಸೊ ಇದ್ರ ಮುಖಾಂತರ ನಾವು ಮಾಡ್ಕೋಬೋದು ಫಿಟ್ಟಿಂಗ್ ಎಲ್ಲ. ಸೊ ನೆಕ್ಸ್ಟ್ ಕೇಬಲ್ಸ್ ಇದೆ, ಓಪನ್ ಮಾಡ್ತಿದ್ದೀನಿ.
ನೋಡಿ, ಕೇಬಲ್ ತುಂಬ ಲೆಂತಿ ಆಗೈತಲ್ಲ
ಹ್ಞೂ.
ನೋಡಿ, ಎಷ್ಟು ದೂರ ಬೇಕಾದರೂ ಕನೆಕ್ಟ್ ಮಾಡ್ಕೋಬೋದು. ರಿಮೋಟ್ ಬೇರೆ ಬಂದಿದೆ ಇದ್ರ ಜೊತೆ, ಚಿಕ್ಕದಾಗಿ ಚೆನ್ನಾಗಿದೆ ಅಲ್ಲ, ಚೆನ್ನಾಗಿದೆ. ಇದನ್ನು ನಾನು ಇಲ್ಲಿವರೆಗೂ ಏನು ಯೂಸ್ ಮಾಡಿರಲಿಲ್ಲ. ನನ್ನ ಹತ್ರ ಇರೋ ರಿಂಗ್ ಲೈಟಲ್ಲಿ ಊರಲ್ಲಿತ್ತು, ಚಿಕ್ಕದಿತ್ತು, ಅದನ್ನೇ ಯೂಸ್ ಮಾಡ್ತಿದ್ದೆ. ಅಣ್ಣ ಮನೇಲೆಲ್ಲ ದೊಡ್ಡದಿದೆ, ಬಟ್ ಅದಕ್ಕೆ ನಾನು ರಿಮೋಟ್ ಏನು ಯೂಸ್ ಮಾಡೋದು ನನಗೆ ಗೊತ್ತಿರಲಿಲ್ಲ. ನೋಡೋಣ ಯಾವ ಥರ ಏನು ಅಂತ. ನೆಕ್ಸ್ಟು ಸೊ ಇದರಲ್ಲಿ ಮೊಬೈಲ್ನ ಇಟ್ಬಿಟ್ಟು ಕನೆಕ್ಟ್ ಮಾಡ್ಕೊಳ್ಳೋದು. ಇದರಲ್ಲೇ ನೋಡಿ, ಇದೇ ಮೇನ್ ನನಗೆ ಇವಾಗ. ಇದರಲ್ಲೇ ಮೊಬೈಲೆಲ್ಲ ಫಿಕ್ಸ್ ಮಾಡಿಬಿಟ್ಟು ಈ ಥರ ಇದಕ್ಕೆಲ್ಲ ಫುಲ್ ಇದು ಮಾಡಿಬಿಟ್ಟು ಸ್ಕ್ರೂ ಎಲ್ಲ ಹಾಕಿ ನೀಟಾಗಿ ನಿಲ್ಲಿಸ್ಬೇಕು. ಸೊ ಇದು ಅಡ್ಜಸ್ಟ್ ಮಾಡ್ಕೊಳ್ಳೋದು ಇದಕ್ಕೆ. ಇವಾಗ ಮೇನ್ ಓಪನ್ ಮಾಡಬೇಕಾಗಿರೋದು ರಿಂಗ್ ಲೈಟ್ನ. ಸೊ ಫೈನಲಿ ಓಪನ್ ಮಾಡ್ತಿದ್ದೀನಿ ನೋಡಿ. ಇದು ಬಂದು 19 ಇಂಚಸ್ ಇರೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಆನು ಆಫ್ ಬಟನ್ ಕೂಡ ಇದೆ. ಇಲ್ಲಿ ಕೇಬಲ್ನ ಇದು ಮಾಡಿ ಸ್ವಿಚ್ ಮಾಡ್ಕೊಳ್ಳೋದು ಆ್ಯಂಡ್ USB ಕೇಬಲ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಇದೂ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ಏನು ಅಂದರೆ ಕಲರ್ದು, ಅಂದರೆ 3 ಕಲರ್ಸ್ ಇರುತ್ತೆ ಇದರಲ್ಲಿ. ಸೊ ಅದನ್ನು ಇದು ಅಡ್ಜಸ್ಟ್ಮೆಂಟು. ಸೊ ಇಲ್ಲಿ ನಾವು ಮೊಬೈಲ್ನ ಅಡ್ಜಸ್ಟ್ ಮಾಡಬೇಕು. ಆ ಸ್ಪ್ರಿಂಗ್ ಏನು ಕೊಟ್ಟಿದ್ದಾರಲ್ವ ಅದನ್ನು ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡಬೇಕು. ಸೊ ಬನ್ನಿ ಅಡ್ಜಸ್ಟ್ ಮಾಡಿ ತೋರಿಸ್ತೀನಿ ಎಷ್ಟಿದೆ ಬ್ರೈಟ್ನೆಸ್ ಅಂತ. ರಿಂಗ್ ಲೈಟ್ ಏನೋ ತಗೊಂಡ್ವಿ, ಅದಕ್ಕೆ ಸ್ಟ್ಯಾಂಡ್ ಬೇಕೇ ಬೇಕಲ್ವಾ, ಸೊ ಸ್ಟ್ಯಾಂಡು ತಗೊಂಡಿದ್ದೀನಿ. ಇದು ಬಂದುಬಿಟ್ಟು ಸೋನಿಯಾ LS 250 ಅಂತ. ಇದನ್ನು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಫೋಟೋಗ್ರಾಫರ್ಸ್ ಎಲ್ಲ ಇದನ್ನೇ ಯೂಸ್ ಮಾಡೋದು. ಸೊ ನನಗೂ ತುಂಬ ಇಷ್ಟ ಆಯಿತು ಇದು ಕ್ವಾಲಿಟಿ. ಇದು ಬಂದು 9 ಫೀಟ್ದು. ಸೊ ಈ ರಿಂಗ್ ಲೈಟು ಆ್ಯಂಡ್ ಈ ಸ್ಟ್ಯಾಂಡ್ ವಿತ್ ಸ್ಟ್ಯಾಂಡು ಎಷ್ಟಾಯಿತು ಅಂತ ಪ್ರೈಸ್ನ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ತೋರಿಸ್ಬಿಡ್ತೀನಿ ಬನ್ನಿ, ಆಮೇಲೆ ಹೇಳ್ತೀನಂತೆ ಯಾವ ಥರ ಏನು ಇದು ಸೆಟ್ ಮಾಡೋದು ಅಂತ ಫಸ್ಟ್ ತೋರಿಸ್ಕೊಡ್ತೀನಿ. ಟೋಟಲ್ ಸೆಟ್ ಮಾಡಿದ್ವಿ ಎಲ್ಲನೂ. ಇದು ಸಪ್ರೇಟ್ ಇರುತ್ತೆ ಸ್ಟ್ಯಾಂಡು. ಸೊ ಇಲ್ಲಿ ಇದು 9 ಅಡಿ ಇರೋದು ಆ್ಯಕ್ಚುಲಿ. ನನ್ನ ಹೈಟಿಗೆ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಕ್ಲಿಪ್ಪಿಂಗ್ ಓಪನ್ ಮಾಡಿದ ತಕ್ಷಣವೇ ನಮ್ಗೆ ಎಷ್ಟು ಹೈಟಿಗೆ ಬೇಕು ಅಷ್ಟು ಹೈಟ್ಗೆ ಇದು ಮಾಡ್ಕೋಬೋದು. ಆ್ಯಂಡ್ ಮೊಬೈಲ್ ಇಡೋಕ್ಕೆ ಈ ಥರ ಸ್ಪ್ರಿಂಗ್ದು ಸಪ್ರೇಟ್ ಕೊಟ್ಟಿರ್ತಾರೆ. ಸೊ ನಮ್ಗೆ ಯಾವ ಥರ ಬೇಕು ಹಿಂಗೆ ರೊಟೇಟ್ ಮಾಡ್ಕೋಬೋದು, ಕೆಳಗಡೆ ಮೇಲೆ ಆ ಕಡೆ ಈ ಕಡೆ ಎಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಈಗ ಆನ್ ಮಾಡಬೇಕು. ನೀವು ಮುಂಚೆ ಡಿಫ್ರೆನ್ಸ್ ನೋಡಿ, ಒಂದು ಸೈಡ್ ಮಾತ್ರ ನನ್ನ ಫೇಸಿಗೆ ಬೆಳಕು ಬೀಳ್ತಿದೆ ಮನೆ ಲೈಟು. ಸೊ ಇವಾಗ ಆನ್ ಮಾಡ್ತೀನಿ.
ಸೊ ಬ್ರೈಟ್ನೆಸ್ ಆನ್ ಮಾಡೋಣ. ನೋಡಿ ಎಷ್ಟು ಬೆಳಕಿದೆ. ಈಗ ನಾನು ರಿಂಗ್ ಲೈಟ್ ಮುಂದೆ ನಿಂತಿದ್ದೀನಿ. ಕಲರ್ ಇದರಲ್ಲಿ ತ್ರೀ ಕಲರ್ಸ್ ಬರುತ್ತೆ, warm, gold and white. So ಇವಾಗ ಚೇಂಜಸ್ ನೋಡಿ ಹೆಂಗೆ ಕಾಣ್ತಿದೆ ಅಂತ. ನಾನು ರಿಂಗ್ ಲೈಟ್ ಮುಂದೆನೇ ನಿಂತಿದ್ದೀನಿ. ಇದು ಬಂದು ಗೋಲ್ಡ್, ಇದು ವೈಟ್, ಇದು ಒಂದು ಸ್ವಲ್ಪ ವಾರ್ಮ್ ಬರುತ್ತೆ. ಸೊ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಇದರಲ್ಲೇ ಆಪ್ಷನ್ ಇರುತ್ತೆ ರಿಮೋಟಲ್ಲಿ. ನೋಡಿ ಸೆಕ್ಷನ್ ಅಂತ ಇದೆ, ಇದು ಕಡಿಮೆ ಮಾಡ್ಕೊಳ್ಳೋದು, ಜಾಸ್ತಿ ಮಾಡ್ಕೊಳ್ಳೋದು, ಬ್ರೈಟ್ನೆಸ್ಸು ಆನು ಆಫು. ಕುತ್ಕೊಂಡಲ್ಲೇ ನಿಮ್ಗೆ ನನಗೆ ಎದ್ದೋಗಿ ಆಫ್ ಮಾಡೋಕ್ಕಾಗಿಲ್ಲ ಅಂತ ಅಂದ ತಕ್ಷಣ ಇಲ್ಲೇ ಆಫ್ ಮಾಡ್ಬೋದು. ನೋಡಿ ಈಗ ಆನ್ ಇದೆ, ನಾನು ಕಾಣಿಸ್ತಿದ್ದೀನಿ. ಈಗ ಆಫ್ ಮಾಡ್ತೀನಿ, ನಾನೇ ಕಾಣಿಸಲ್ಲ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನು ಅಂತ. ಸೊ ನೋಡಿದ್ರಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಲೈಟ್ಗೆ ಆ್ಯಕ್ಚುಲಿ 2950 ಕೊಟ್ಟಿದ್ದು, ಸ್ಟ್ಯಾಂಡ್ಗೆ 650. ಸೊ ಟೋಟಲ್ ಎರಡು ಸೇರಿಬಿಟ್ಟು 3600 ಆಯಿತು. ಸೊ ವರ್ತೆ. ಆನ್ಲೈನು ಅಷ್ಟೇ ಇರೋದು. ಬಟ್ ಏನಪ್ಪ, ಆನ್ಲೈನಲ್ಲಿ ನಾವು ಇದೇ ಮುಟ್ಟಿ ಹಂಗೆ ತಗೊಳಕ್ಕಾಗಲ್ಲ. ಸೊ ಇಲ್ಲಾದರೆ ಹೋಗ್ಬಿಟ್ಟು ಶಾಪ್ಗೆ ವಿಸಿಟ್ ಮಾಡಿ ಯಾವ ಥರ ಬೇಕೋ ಆ ಥರ ನೋಡಿ ಎಲ್ಲ ತಗೋಬೋದಲ್ವ. ಸೊ ಹಂಗಾಗಿ ನಾನು ಆನ್ಲೈನಲ್ಲಿ ಬೈ ಮಾಡಲಿಲ್ಲ, ಇಲ್ಲೇ ತೊಗೊಂಡೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.